ನಮಸ್ಕಾರ ಎಲ್ರಿಗೂ, ನೀವು ನೋಡುತ್ತಿದ್ದೀರಾ G S P class channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಿರುವಂತಹ ಮಾಹಿತಿ ಯಾವುದು ಅಂತಂದ್ರೆ, ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳು ಶೀಘ್ರವೇ ರದ್ದು. ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳು ಶೀಘ್ರವೇ ರದ್ದಾಗಲಿವೆ ಅಥವಾ ಬಂದ್ ಆಗಲಿವೆ ಅಂತ ತಿಳಿಸಿರುವಂತದ್ದು. ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ಗಳು ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ಗಳಿಂದ ಎಪಿಎಲ್ ರೇಷನ್ ಕಾರ್ಡ್ಗಳಾಗಿ ಬದಲಾವಣೆ ಆಗಿರುವಂತದ್ದು ಅಥವಾ ಪರಿವರ್ತನೆ ಆಗಿರುವಂತದ್ದು. ಇಲ್ಲಿ ಮೂರು ಪಾಯಿಂಟ್ ಆರು ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳು ಎಪಿಎಲ್ ರೇಷನ್ ಕಾರ್ಡ್ಗಳಾಗಿ ಬದಲಾವಣೆ ಆಗಿರುವಂತದ್ದು. ಇನ್ನು ಹತ್ತು ಲಕ್ಷ ರೇಷನ್ ಕಾರ್ಡ್ಗಳ ಒಂದು ಪರಿವರ್ತನೆ ಕೂಡ ಬಾಕಿ ಇದೆ ಅಂತ ಇಲ್ಲಿ ತಿಳಿಸಿರುವಂತದ್ದು. ಹಾಗಾದ್ರೆ ಎಂತವರ B P L ration card A P L ration card ಆಗಿ ಪರಿವರ್ತನೆ ಆಗ್ತಾ ಇದೆ, ಸಂಪೂರ್ಣವಾಗಿ ಯಾರ ಒಂದು ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ಇನ್ನು ಅರ್ಹತೆ ಹೊಂದಿರುವಂತಹ ಬಿಪಿಎಲ್ ರೇಷನ್ ಕಾರ್ಡ್ಗಳು ಏನಾದರೂ ಡಿಲೀಟ್ ಆಗಿತ್ತು ಅಥವಾ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ಅರ್ಹತೆ ಹೊಂದಿದವರು ಮತ್ತೆ ಮರಳಿ ಯಾವ ರೀತಿಯಾಗಿ ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನ ಪಡಿಬಹುದಾಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ಇನ್ನು ನಿಮ್ಮ ಒಂದು B P L ration card A P L ration ಕಾರ್ಡ್ಗೆ ಶಿಫ್ಟ್ ಆಗಬಾರ್ದು ಅಥವಾ ಕ್ಯಾನ್ಸಲ್ ಆಗಬಾರ್ದು ಅಂತಂದ್ರೆ ಈ ಎರಡು ಕೆಲಸಗಳನ್ನ ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ ಸ್ನೇಹಿತರೆ. ಈ ಎರಡು ಕೆಲಸಗಳನ್ನ ನೀವು ಕಡ್ಡಾಯವಾಗಿ ಮಾಡಿದ್ರೆ ನಿಮ್ಮ ಒಂದು ಬಿಪಿಎಲ್ ರೇಷನ್ ಕಾರ್ಡ್ ಇಲ್ಲಿ ಎಪಿಎಲ್ ರೇಷನ್ ಕಾರ್ಡ್ ಆಗಿ ಬದಲಾವಣೆ ಆಗಲ್ಲ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿದುಕೊಳ್ಬಹುದು. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು G S P Colours channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿ ಒಬ್ಬರು ಕೂಡ ಒಂದು ಲೈಕ್ ನ ಮಾಡಿ. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. G S P Colours channel ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂತಹ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆಗಳ ಬಗ್ಗೆ ಮಾಹಿತಿನ ನೀವು ತಿಳಿದುಕೊಳ್ಳಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡ್ಗಳು ಶೀಘ್ರವೇ ಬಂದು, ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳು ಶೀಘ್ರವೇ ರದ್ದಾಗಲಿವೆ ಅಥವಾ ಬಂದ್ ಆಗಲಿವೆ ಅಂತ ಇಲ್ಲಿ ತಿಳಿಸಿರುವಂತದ್ದು. ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ಗಳು ಅಂದ್ರೆ ಮೂರು ಪಾಯಿಂಟ್ ಆರು ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ಗಳಿಂದ ಎಪಿಎಲ್ ರೇಷನ್ ಕಾರ್ಡ್ಗಳಿಗೆ ಬದಲಾವಣೆ ಆಗಿರುವಂತದ್ದು. ಇನ್ನು ಹತ್ತು ಲಕ್ಷ ಕಾರ್ಡ್ಗಳ ಒಂದು ಪರಿವರ್ತನೆ ಕೂಡ ಬಾಕಿ ಅಂತ ಹೇಳಿದರೆ, ಹತ್ತು ಲಕ್ಷ ಕಾರ್ಡ್ಗಳನ್ನ ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನ ವೆರಿಫಿಕೇಶನ್ ಮಾಡಿ ಅಥವಾ ಪರಿಷ್ಕರಣೆ ಮಾಡಿದ ನಂತರ ಅನರ್ಹತೆ ಕಂಡು ಬಂತು ಅಂತಂದ್ರೆ ಅವರ ಒಂದು ಬಿಪಿಎಲ್ ರೇಷನ್ ಕಾರ್ಡ್ನ ಎಪಿಎಲ್ ರೇಷನ್ ಕಾರ್ಡ್ ಆಗಿ ಬದಲಾವಣೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿರುವಂತದ್ದು. ಹಾಗಾದ್ರೆ ಎಂತವರ ration card B P L ration card ಇಂದ ಎಪಿಎಲ್ ರೇಷನ್ ಕಾರ್ಡ್ಗೆ ಪರಿವರ್ತನೆ ಆಗ್ತಾ ಇದೆ ಅಥವಾ ಬದಲಾವಣೆ ಆಗ್ತಾ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಲೈವ್ ಆಗಿ ಮಾಹಿತಿನ ತಿಳಿದುಕೊಳ್ಳಬಹುದಾಗಿರುತ್ತೆ. ಇಲ್ಲಿ ಲೈವ್ ಆಗಿ ನೀವು ಮಾಹಿತಿನ ನೋಡಬಹುದು ಸ್ನೇಹಿತರೆ. ಮೊದಲನೇದಾಗಿರುವಂತಹ ಮಾನದಂಡನೆ ಯಾವ ರೀತಿಯಾಗಿದೆ ಅಂತಂದ್ರೆ, ಆದಾಯ ತೆರಿಗೆ ಪಾವತಿಸುತ್ತಿರುವ ಸದಸ್ಯರ ಹೊಂದಿರುವ ಕುಟುಂಬ ಅಂತ ಹೇಳಿರುವಂತದ್ದು. ನಿಮ್ಮ ಒಂದು ಕುಟುಂಬದಲ್ಲಿ ಆದಾಯ ತೆರಿಗೆ ಪಾವತಿ ಮಾಡುತ್ತಿರುವ ಸದಸ್ಯರು ಇದ್ರು ಅಂತಂದ್ರೆ ನೀವು ಬಿಪಿಎಲ್ ರೇಷನ್ ಕಾರ್ಡ್ನ ಪಡೆಯಕ್ಕೆ ಅರ್ಹತೆಯನ್ನ ಹೊಂದಿರಲ್ಲ. ಎರಡನೇದಾಗಿರುವಂತದ್ದು ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರು ಇರುವ ಕುಟುಂಬ ಅಂತ ಹೇಳಿದರೆ, ನಿಮ್ಮ ಕುಟುಂಬದಲ್ಲಿ ಸರ್ಕಾರಿ ನೌಕರರು ಇದ್ರು ಅಂತಂದ್ರೆ ನೀವು ಕೂಡ ಬಿಪಿಎಲ್ ರೇಷನ್ ಕಾರ್ಡ್ನ ಪಡೆಯಕ್ಕೆ ಆಗಲ್ಲ. ಒಂದು ವೇಳೆ ನಿಮ್ಮ ಹತ್ರ ಬಿಪಿಎಲ್ ರೇಷನ್ ಕಾರ್ಡ್ ಇತ್ತು ಅಂತಂದ್ರೆ ನಿಮ್ಮ ಒಂದು B P L ration card A P L ration card ಆಗಿ ಪರಿವರ್ತನೆ ಆಗುತ್ತೆ ಸ್ನೇಹಿತರೆ. ನಿಗಮ ಮಂಡಳಿಗಳಲ್ಲಿ ಕಾಯಂ ನೌಕರರಿರುವ ಕುಟುಂಬ ಅಂತ ಹೇಳಿರುವಂತದ್ದು. ನಿಗಮದಲ್ಲಿ ಅಥವಾ ಮಂಡಳಿಗಳಲ್ಲಿ ಕಾಯಂ ನೌಕರರಿರುವಂತಹ ಕುಟುಂಬವು ಕೂಡ ಬಿಪಿಎಲ್ ರೇಷನ್ ಕಾರ್ಡ್ನ ಪಡೆಯಕ್ಕೆ ಅರ್ಹತೆಯನ್ನ ಹೊಂದಿರಲ್ಲ.
ನಿಮ್ಮ ಹತ್ರ B P L ration card ಇತ್ತು ಅಂತಂದರೆ ನಿಮ್ಮ ಒಂದು B P L ration card A P L ಆಗಿ ಬದಲಾವಣೆ ಆಗುವಂಥದ್ದು. ಮನೆಗಳನ್ನು ಬಾಡಿಗೆ ಕೊಟ್ಟು ಜೀವನ ನಡೆಸುತ್ತಿರುವ ಕುಟುಂಬ ಅಂತ ಹೇಳಿರುವಂಥದ್ದು. ನಿಮ್ಮ ಒಂದು ಮನೆಯಲ್ಲಿ ಬಾಡಿಗೆಗಳನ್ನ ಕೊಟ್ಟು ನೀವು ಏನಾದರೂ ಜೀವನ ನಡೆಸ್ತಾ ಇದ್ರಿ ಅಂತಂದರೆ ಸೊ ನಿಮ್ಮ ಒಂದು B P L ration card ಕೂಡ ಇಲ್ಲಿ A P L ration card ಆಗಿ ಬದಲಾವಣೆ ಆಗ್ತಿರುವಂಥದ್ದು. ಇನ್ನು ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರುವ ರೈತರು ಅಂತ ಹೇಳಿರುವಂಥದ್ದು. ಏಳು ಪಾಯಿಂಟ್ ಐದು ಎಕರೆ ಏನಾದರೂ ಹೆಚ್ಚು ಇತ್ತು ನಿಮ್ಮ ಒಂದು ಭೂಮಿ ಅಂತಂದರೆ ನೀವು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಅರ್ಹತೆಯನ್ನು ಹೊಂದಿರಲ್ಲ. ಸ್ವಂತಕ್ಕೆ ನಾಲ್ಕು ಚಕ್ರಗಳ ವಾಹನವನ್ನು ಹೊಂದಿರುವವರು ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಒಂದು ಸ್ವಂತವಾಗಿರುವಂಥ ವಾಹನ ನಾಲ್ಕು ಚಕ್ರದ ವಾಹನ ಆಗಿತ್ತು ಅಂತಂದರೆ ನೀವು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಅರ್ಹತೆಯನ್ನು ಹೊಂದಿರಲ್ಲ. ನಿಮ್ಮ ಒಂದು B P L ration card ಇಲ್ಲಿ A P L ration card ಆಗಿ ಬದಲಾವಣೆ ಆಗ್ತಿರುವಂಥದ್ದು. ನಿಗದಿತ ವಾರ್ಷಿಕ ವರಮಾನಕ್ಕಿಂತ ಹೆಚ್ಚು ಗಳಿಸುತ್ತಿರುವವರು ಅಂತ ಹೇಳಿದರೆ ಇಲ್ಲಿ ನಿಮ್ಮ ಒಂದು ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಇರಬೇಕು ಅಂತ ಇಲ್ಲಿ ಮಾನದಂಡನೆ ಇರುವಂಥದ್ದು. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಏನಾದರೂ ವಾರ್ಷಿಕ ಆದಾಯ ಇತ್ತು ಅಂತಂದರೆ ನೀವು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಅರ್ಹತೆಯನ್ನು ಹೊಂದಿರಲ್ಲ. ನಿಮ್ಮ ಒಂದು B P L ration card ಇಲ್ಲಿ A P L ration card ಆಗಿ ಬದಲಾವಣೆ ಆಗ್ತಿರುವಂಥದ್ದು. ನಿಮಗಿಂತ ವಾರ್ಷಿಕವಾಗಿ ಹೆಚ್ಚು ವಹಿವಾಟು ಮಾಡುತ್ತಿರುವವರು ಅಂತ ಹೇಳಿದರೆ ವಾರ್ಷಿಕವಾಗಿ ನಿಮ್ಮ ಒಂದು ಆದಾಯ ಇಪ್ಪತ್ತು ಸಾವಿರ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಏನಾದರೂ ನಿಮ್ಮ ಒಂದು ವಾರ್ಷಿಕ ವಹಿವಾಟು ಇತ್ತು ಅಂತಂದ್ರೂ ಕೂಡ ನೀವು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಆಗಲ್ಲ ಸ್ನೇಹಿತರೆ. ಸೊ ಅದರಿಂದಾಗಿ ನಿಮ್ಮ ಒಂದು B P L ration card ಇತ್ತು ಅಂತಂದರೆ ನಿಮ್ಮ ಒಂದು B P L ration card ಇಲ್ಲಿ A P L ration card ಆಗಿ ಪರಿವರ್ತನೆ ಆಗ್ತಿರುವಂಥದ್ದು ಅಂತ ಇಲ್ಲಿ ಸರ್ಕಾರದಿಂದನೇ ಮಾನದಂಡನೆ ಕೊಟ್ಟಿರುವಂಥದ್ದು. ಇನ್ನು ಈ ಎಲ್ಲ ಮಾನದಂಡನೆಗಳು ನಮಗೆ ಅನ್ವಯಿಸಲ್ಲ. ನಾವು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆದಿದ್ದೀವಿ, ನಮ್ಮ ಒಂದು B P L ration card A P L ಆಗಿ ಬದಲಾವಣೆ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿ ಕೂಡ ನಿಮ್ಮ ಒಂದು B P L ration card A P L ಆಗಿ ಬದಲಾವಣೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಎಲ್ಲ ಮಾನದಂಡನೆಗಳು ನಿಮಗೆ ಏನಾದರೂ ಅನ್ವಯಿಸಿಲ್ಲ ಅಂತಂದ್ರೆ ನೀವು ಖಂಡಿತವಾಗಿ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಅರ್ಹತೆಯನ್ನ ಹೊಂದಿರ್ತೀರಾ. ಸೊ ಅರ್ಹತೆ ಹೊಂದಿರುವಂಥ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಬದಲಾವಣೆ ಮಾಡಲ್ಲ ಮತ್ತು ಅವರ ಒಂದು ರೇಷನ್ ಕಾರ್ಡ್ ಕೂಡ ನಾವು ರದ್ದು ಮಾಡಲ್ಲ ಅಂತ ಸರ್ಕಾರದ ಕಡೆಯಿಂದಲೇ ಮಾಹಿತಿಯನ್ನು ತಿಳಿಸಿರುವಂಥದ್ದು. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರೇ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ, ನೋಡಬಹುದಾಗಿರುತ್ತೆ. ಇಲ್ಲಿ ಅರ್ಹ ಬಡವರಿಗೆ ಕಾರ್ಡ್ ಕೈತಪ್ಪಲ್ಲ ಅಂತ ತಿಳಿಸಿರುವಂಥದ್ದು. B P L ration card ಪಡೆಯಲು ಯಾರು ಅರ್ಹರು, ಯಾರು ಅನರ್ಹರು ಎಂಬ ಮಾನದಂಡನೆಗಳಿವೆ. ಅವುಗಳನ್ನು ಆಧರಿಸಿ ಯಾರಾದರೂ ಅರ್ಹತೆ ಇಲ್ಲದಿದ್ದರೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದರೆ ಅಂತವರ ರೇಷನ್ ಕಾರ್ಡ್ಗಳನ್ನ ರದ್ದುಪಡಿಸಲಾಗುತ್ತದೆ. ಬಡತನ ರೇಖೆಗಿಂತ ಕೆಳಗಿರುವ ಯಾವುದೇ ಅರ್ಹ ಕುಟುಂಬಗಳಿಗೂ B P L ration card ಕೈ ತಪ್ಪುವುದಿಲ್ಲ ಅಂತ ಇಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರೇ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಒಂದು ವೇಳೆ ನೀವು ಅರ್ಹತೆನ ಹೊಂದಿರ್ತೀರ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋಕ್ಕೆ ಅರ್ಹತೆನ ಹೊಂದಿರ್ತೀರ, ಆದರೂ ಕೂಡ ನಿಮ್ಮ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಬದಲಾವಣೆ ಆಗಿತ್ತು ಅಥವಾ ನಿಮ್ಮ ಒಂದು B P L ration card ಇಲ್ಲಿ ರದ್ದಾಗಿತ್ತು ಅಂತಂದ್ರೆ ನೀವು ಕೂಡ ಈ ಒಂದು ಕೆಲಸವನ್ನ ಮಾಡಬೇಕು ಅಂತ ಸರ್ಕಾರದಿಂದಲೇ ತಿಳಿಸಿರುವಂಥದ್ದು ನೋಡಬಹುದಾಗಿರುತ್ತೆ. ಲೈವ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನೀವು ಬಿಪಿಎಲ್ ರೇಷನ್ ಕಾರ್ಡ್ನ ಪಡೆಯೋಕೆ ಅರ್ಹತೆನ ಹೊಂದಿರ್ತೀರ, ಆದರೂ ಕೂಡ ನಿಮ್ಮ ಒಂದು ಬಿಪಿಎಲ್ ರೇಷನ್ ಕಾರ್ಡ್ ಏನಾದರೂ ರದ್ದತಿ ಆಗಿತ್ತು ಅಥವಾ ಬದಲಾವಣೆ ಆಗಿತ್ತು ಅಂತಂದ್ರೆ ನಿಮ್ಮ ಹತ್ತಿರದ ಫುಡ್ ಆಫೀಸ್ ಅಥವಾ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ಎಲ್ಲ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿ ನೀವು ಅರ್ಜಿ ಸಲ್ಲಿಸಿ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಹೊಸದಾಗಿರುವಂತಹ ಬಿಪಿಎಲ್ ರೇಷನ್ ಕಾರ್ಡ್ನ ಕೂಡ ಪಡಿಬಹುದಾಗಿರುತ್ತೆ ಅಂತ ಇಲ್ಲಿ ಸಚಿವರು ತಿಳಿಸಿರುವಂತದ್ದು. ಅರ್ಹರ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗಿದ್ದರೆ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ವಾಪಸ್ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಹತೆ ಹೊಂದಿರುವಂತವರ ಬಿಪಿಎಲ್ ರೇಷನ್ ಕಾರ್ಡ್ ಏನಾದರೂ ರದ್ದತೆ ಆಗಿತ್ತು, ಅವರ ಒಂದು B P L ration card A P L ಆಗಿ ಬದಲಾವಣೆ ಆಗಿತ್ತು ಅಂತಂದ್ರೆ ಕೂಡ ಅವರು ಅರ್ಜಿ ಸಲ್ಲಿಸಿ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಹೊಸದಾಗಿರುವಂತಹ ಬಿಪಿಎಲ್ ರೇಷನ್ ಕಾರ್ಡ್ನ ಕೂಡ ಪಡಿಬಹುದಾಗಿರುತ್ತೆ ಅಂತ ಇಲ್ಲಿ ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಮಾಹಿತಿಯನ್ನು ತಿಳಿಸಿರುವಂತದ್ದು. ಅರ್ಹತೆ ಹೊಂದಿದವರ ರೇಷನ್ ಕಾರ್ಡ್ ಇಲ್ಲಿ ರದ್ದಾಗಬಾರದು ಅಥವಾ ಡಿಲೀಟ್ ಆಗಬಾರದು ಅಂತಂದ್ರೆ ಈ ಎರಡು ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಸರ್ಕಾರದ ಕಡೆಯಿಂದನೇ ಒಂದು ಆದೇಶವನ್ನ ತಿಳಿಸಲಾಗಿತ್ತು. ಹಾಗಾದ್ರೆ ಯಾವ ಎರಡು ಕೆಲಸಗಳನ್ನ ರೇಷನ್ ಕಾರ್ಡಲ್ಲಿ ಮಾಡಬೇಕು ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿದುಕೊಳ್ಳಬಹುದಾಗಿರುತ್ತೆ. ಸೊ ಮೊದಲನೇದಾಗಿರುವಂತಹ ಕೆಲಸ ಯಾವುದು ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇ ಕೆ ವೈ ಸಿನ ನೀವು ಕಡ್ಡಾಯವಾಗಿ ಮಾಡಿಸಿರಲೇಬೇಕಾಗಿರುತ್ತೆ. ಈ ರೀತಿಯಾಗಿ ಮೆಂಬರ್ಸ್ ಡೀಟೇಲ್ಸ್ ಅಲ್ಲಿ ಬಂದಿರುತ್ತೆ ನೋಡಬಹುದು. ಈ ರೀತಿಯಾಗಿರುವಂತಹ ಒಂದು ರೇಷನ್ ಕಾರ್ಡ್ನ ಸ್ಥಿತಿನ ತಿಳಿದುಕೊಂಡಾಗ ಸದಸ್ಯರ ವಿವರಗಳಲ್ಲಿ ಅಂದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇರುವಂತಹ ಸದಸ್ಯರ ಹೆಸರು ಕೂಡ ಇಲ್ಲಿ ಸಂಪೂರ್ಣವಾಗಿ ಬಂದಿರುತ್ತೆ. ಉದಾಹರಣೆಗೆ ನಿಮ್ಮ ಒಂದು ಕುಟುಂಬದಲ್ಲಿ ಏನಾದರೂ ಮೂರು ಜನ ಇದ್ರಿ ಅಥವಾ ನಾಲ್ಕು ಜನ ಇದ್ರಿ ಹಾಗೂ ಐದು ಜನ ಇದ್ರಿ ಅಂತಂದ್ರೆ ಸೊ ಅವರ ಒಂದು ಹೆಸರು ಕೂಡ ಇಲ್ಲಿ ಸಂಪೂರ್ಣವಾಗಿ ಬಂದಿರುತ್ತೆ. ಎಷ್ಟು ಜನರು ಇರ್ತೀರಾ ಸೊ ಅಷ್ಟು ಜನರ ಒಂದು ಹೆಸರು ಕೂಡ ಬಂದಿರುತ್ತೆ. ಮುಂದ್ಗಡೆ ಆಧಾರ್ ನಂಬರ್ ಅಂತ ಇದೆ ನೋಡಬಹುದು. ಸೊ ಆಧಾರ್ ನಂಬರ್ ಕೂಡ ಬಂದಿರುತ್ತೆ. ಇಲ್ಲಿ E K Y C status ಅಂತ ಇದೆ ನೋಡಬಹುದು. ಇದು ತುಂಬಾ ಮುಖ್ಯವಾಗಿರುವಂತದ್ದು. ಎಲ್ಲ ಸದಸ್ಯರ ಇ ಕೆ ವೈ ಸಿ ಕೂಡ ಇಲ್ಲಿ ಕಡ್ಡಾಯವಾಗಿ ಆಗಿರಲೇಬೇಕಾಗಿರುತ್ತೆ. ಇಲ್ಲಿ E K Y C status ಅಲ್ಲಿ ಎಸ್ ಅಂತ ಬಂದ್ರೆ ನಿಮ್ಮ ಒಂದು ಇ ಕೆ ವೈ ಸಿ ನೀವು ಕಂಪ್ಲೀಟ್ ಮಾಡಿದರಾ ಅಂತ ಅರ್ಥ. ಇ ಕೆ ವೈ ಸಿ ಏನಾದರೂ ನೋ ಅಂತ ಬಂದಿತ್ತು ಅಂದ್ರೆ ಆ ಒಂದು ಸದಸ್ಯರ ಮುಂದ್ಗಡೆ ನೋ ಅಂತ ಬಂದಿತ್ತು ಅಂತಂದ್ರೆ ಅವರ ಒಂದು ಇ ಕೆ ವೈ ಸಿ ಕಡ್ಡಾಯವಾಗಿ ನೀವು ಮಾಡಿಸಲೇಬೇಕಾಗಿರುತ್ತೆ. ಕೂಡಲೇ ನಿಮ್ಮ ಒಂದು ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ನೀವು ಇ ಕೆ ವೈ ಸಿನ ಮಾಡಿಸಬಹುದಾಗಿರುತ್ತೆ. ಆನ್ಲೈನ್ ಮುಖಾಂತರ ಏನಾದರೂ ನೀವು ಇ ಕೆ ವೈ ಸಿ ಮಾಡಿಸಬೇಕಾಗಿತ್ತು ಅಂತಂದ್ರೆ ನನಗೆ ಕಮೆಂಟ್ ಕೂಡ ಮಾಡಬಹುದಾಗಿರುತ್ತೆ. ಈ ಒಂದು ಸ್ಥಿತಿನ ನಿಮ್ಮ ಒಂದು ಫೋನಿನ ಮುಖಾಂತರ ನೀವು ಚೆಕ್ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಒಂದು ಮೆಂಬರ್ಸ್ ಡೀಟೇಲ್ಸ್ ಅಲ್ಲಿ ನಿಮ್ಮ ಒಂದು ration card E K Y C ಆಗಿದೆಯೋ ಇಲ್ವೋ ಅಂತ ನೀವೇ ನಿಮ್ಮ ಒಂದು ಫೋನಿನ ಮುಖಾಂತರ ಸ್ವತಃ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಆ ಒಂದು ವಿಡಿಯೋ ಕೂಡ ನಾನು ಆಲ್ರೆಡಿ ಮಾಡಿದ್ದೀನಿ. ಈ ಒಂದು ವಿಡಿಯೋ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಫೋನಿನ ಮುಖಾಂತರ ration card E K Y C ಆಗಿದೆಯೋ ಇಲ್ವೋ ಅಂತ ನೀವೇ ಸ್ವತಃ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇದು ಮೊದಲನೇದಾಗಿರುವಂಥ ಒಂದು ಕೆಲಸ ಆಗಿತ್ತು ಸ್ನೇಹಿತರೆ. ಎರಡನೇದಾಗಿರುವಂಥ ಒಂದು ಕೆಲಸ ಯಾವುದು ಅಂತಂದ್ರೆ ಇದು ಕೂಡ ಮುಖ್ಯವಾಗಿರುವಂಥದ್ದು. ನೀವು ತಿಂಗಳಿಗೆ ಪಡಿತರವನ್ನ ಪಡಿತಾ ಇರ್ತಾರೆ. ಅಂದ್ರೆ ರೇಷನ್ ಕಾರ್ಡ್ ಹೊಂದಿದಂಥವರು ತಿಂಗಳಿಗೆ ರೇಷನ್ನ ಪಡಿತಾ ಇರ್ತಾರೆ. ನೀವು ಆರು ತಿಂಗಳದವರೆಗೆ ಏನಾದರೂ ರೇಷನ್ನ ಪಡೆದಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಬಂದಾಗುವಂಥದ್ದು. ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ ಇಂದ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಇಲ್ಲಿ ಶಿಫ್ಟ್ ಮಾಡಲ್ಲ ಸ್ನೇಹಿತರೆ, ಅಂದ್ರೆ ಬದಲಾವಣೆ ಮಾಡಲ್ಲ. ಡೈರೆಕ್ಟ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ಡಿಲೀಟ್ ಮಾಡ್ತಾರೆ. ಸೊ ಅದರಿಂದಾಗಿ ನೀವು ರೇಷನ್ ಏನಾದರೂ ಪಡಿತಾ ಇಲ್ಲ ತಿಂಗಳಿಗೆ ಅಂತಂದ್ರೆ ನೀವು ಕೂಡಲೇ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ಅಲ್ಲಿ ರೇಷನ್ನ ತೆಗೆದುಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಉದಾಹರಣೆಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಬಹುದು.
ಸೊ ಈ ಒಂದು ರೇಷನ್ ಕಾರ್ಡ್ ಸಸ್ಪೆಂಡ್ ಅಥವಾ ಡಿಲೀಟ್ ಆಗಿರುವಂಥದ್ದು ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇದು ರೇಷನ್ ಕಾರ್ಡ್ ಡಿಲೀಟ್ ಆಗಿದೆ ನೋಡಬಹುದು. ಸೊ ಯಾವ ದಿನಾಂಕದಂದು ಡಿಲೀಟ್ ಆಗಿದೆ ಅಂತ ಕೊಟ್ಟಿರುವಂಥದ್ದು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿರುವಂಥದ್ದು ಸ್ನೇಹಿತರೆ. ಸೊ ಅದಕ್ಕೆ ರೀಸನ್ ಕೂಡ ಕೊಟ್ಟಿದ್ದಾರೆ, ಯಾಕೆ ಈ ಒಂದು ರೇಷನ್ ಕಾರ್ಡ್ನ ನಾವು ಡಿಲೀಟ್ ಮಾಡಿದ್ದೀವಿ ಅಂತಂದ್ರೆ six months food not taken ಅಂತ ಕೊಟ್ಟಿದ್ದಾರೆ ನೋಡಬಹುದು. ಅಂದ್ರೆ ಆರು ತಿಂಗಳಿಂದ ಇವರು ಪಡಿತರವನ್ನ ಸ್ವೀಕರಿಸಿಲ್ಲ, ಅಂದ್ರೆ ಪಡೆದಿಲ್ಲ ಅಂತ ಹೇಳಿದ್ದಾರೆ. ನೀವು ಆರು ತಿಂಗಳದವರೆಗೂ ಏನಾದರೂ ರೇಷನ್ನ ಪಡೆದಿಲ್ಲ ಅಥವಾ ಪಡಿತರವನ್ನ ಪಡೆದಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಇಲ್ಲಿ ಸಸ್ಪೆಂಡ್ ಆಗುವಂಥದ್ದು, ಅಂದ್ರೆ ಪರ್ಮನೆಂಟ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ಡಿಲೀಟ್ ಮಾಡ್ತಾರೆ. ಸೊ ಅದರಿಂದಾಗಿ ಈ ಒಂದು ಎರಡು ಕೆಲಸಗಳನ್ನ ಕಡ್ಡಾಯವಾಗಿ ನೀವು ಮಾಡಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಯಾವುದೇ ರೀತಿಯಾಗಿ ಡಿಲೀಟ್ ಅಥವಾ ಸಸ್ಪೆಂಡ್ ಆಗಲ್ಲ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದ್ರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು.